ನಮಸ್ಕಾರ ಎಲ್ಲರಿಗೂ, ನವರಾತ್ರಿ ಹಬ್ಬದ ಶುಭಾಶಯಗಳು. ಕರ್ನಾಟಕ ಪುರಾಣ ಪ್ರಸಿದ್ಧವಾದ ಪಂಚನಾರಾಯಣರು ಇರುವಂಥ ರಾಜ್ಯ. ಯಾವ್ಯಾವುದು ಈ ಪಂಚನಾರಾಯಣರು ಇರುವಂಥ ಕ್ಷೇತ್ರಗಳಂದರೆ ಬೇಲೂರಿನ ಚನ್ನಕೇಶವ, ಮೇಲುಕೋಟೆ ಚಲುವನಾರಾಯಣ, ತೊಂಡನೂರಿನ ನಂಬಿನಾರಾಯಣ, ತಲಕಾಡಿನ ಕೀರ್ತಿನಾರಾಯಣ ಹಾಗೂ ಗದುಗಿನ ವೀರನಾರಾಯಣ. ಇವತ್ತು ನಾವು ಹೊರಟಿರೋದು ಪಂಚನಾರಾಯಣರ ಕ್ಷೇತ್ರಗಳಲ್ಲಿ ಒಂದಾದಂಥ ಗದುಗಿನ ವೀರನಾರಾಯಣನ ಸನ್ನಿಧಿಗೆ. ಬರ್ರಿ, ನವರಾತ್ರಿಯಲ್ಲಿ ಗದುಗಿನ ವೀರನಾರಾಯಣನ ವೈಭವ ಹೆಂಗಿರ್ತದಂತ ತೋರಿಸ್ತೀವಿ. ಗದುಗಿನ ವೀರನಾರಾಯಣ ದೇವಸ್ಥಾನ ಪೌರಾಣಿಕವಾಗಿ ಹಾಗೂ ಐತಿಹಾಸಿಕವಾಗಿ ಹಲವಾರು ವಿಶೇಷತೆಗಳನ್ನು ಹೊಂದಿರುವಂಥ ಕ್ಷೇತ್ರ. ಹಾಗಾದರೆ ಏನಿದ್ರ ವಿಶೇಷತೆ ಅಂತ ತಿಳ್ಕೊಳ್ಳೋಣ. ಪುರಾಣಗಳ ಪ್ರಕಾರ ಈ ಸ್ಥಳದಲ್ಲಿ ಬ್ರಹ್ಮನ ಮಾನಸ ಪುತ್ರರಲ್ಲಿ ಒಬ್ಬರಾರಂಥ ಕೃತಮುನಿ ಎನ್ನುವಂತಹ ಋಷಿ ಇಲ್ಲಿ ಬಂದು ತಪಸ್ಸನ್ನು ಮಾಡ್ತಿದ್ರು. ಆಗ ಕಪೋತರೋಮ ಎನ್ನುವಂತಹ ರಾಕ್ಷಸ ಈ ಋಷಿ ಮುನಿಗಳಿಗೆ ತೊಂದರೆಯನ್ನು ಕೊಡ್ತಿದ್ದ. ಈ ಕಪೋತರೋಮ ಶಿವನನ್ನು ಕುರಿತು ತಪಸ್ ಮಾಡಿ ಒಂದು ವರವನ್ನು ಪಡೆದಿದ್ದ. ಆ ವರ ಏನಂದರೆ, ತನಗೆ ಯಾರಾದರೂ ಪ್ರಾಚೀನ ಋಷಿಗಳಿಂದ ಮಾತ್ರ ಮರಣ ಬರಬೇಕು, ಇಲ್ಲಾಂದರೆ ಮರಣನೇ ಬರಬಾರ್ದು ಅಂತ. ಈ ವಿಷಯ ತಿಳಿದಂಥ ಕೃತಮುನಿ ಬದರಿಯಲ್ಲಿರುವಂತಹ ನಾರಾಯಣನ ಹತ್ತಿರ ಹೋಗಿ ಕಪೋತರೋಮನ ಸಂಹಾರವನ್ನು ಮಾಡಬೇಕು ಅಂತ ಕೇಳ್ತಾರೆ. ಆಗ ನಾರಾಯಣ ಋಷಿ ಬದರಿಯಿಂದ ಬಂದು ಕಪೋತರೋಮನ ಸಂಹಾರವನ್ನು ಮಾಡಿ ವೀರನಾರಾಯಣರಾಗಿ ಇಲ್ಲಿ ನೆಲೆಸಿದರು. ಉತ್ತರ ಬದರಿಯ ನಾರಾಯಣ ದಕ್ಷಿಣಕ್ಕೆ ಬಂದು ಇಲ್ಲೇ ನೆಲೆ ನಿಂತ. ಹೀಗಾಗಿ ಈ ಕ್ಷೇತ್ರವನ್ನು ದಕ್ಷಿಣದ ಬದರಿ ಕ್ಷೇತ್ರ ಅಂತಲೂ ಕರೀತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿರುವಂಥ ಶಿವಲಿಂಗ ದೂರದಿಂದ ನೋಡಿದ್ರೆ ನಾಗರ ಹಾವಿನ ಹಾಗೆ ಕಾಣಿಸುತ್ತೆ, ಹತ್ತಿರದಿಂದ ನೋಡಿದ್ರೆ ಶಿವನ ಲಿಂಗದ ಹಾಗೆ ಕಾಣುತ್ತೆ. ಯಾಕೆ ಹಿಂಗಂದರೆ, ಹಿಂದೆ ಜಯಮೇಜಯ ಎಂಬ ರಾಜ ಇಲ್ಲಿ ಸರ್ಪಯಾಗವನ್ನು ಮಾಡಿದ್ನಂತೆ. ಹಾಗಾಗಿ ಇಲ್ಲಿರುವ ಶಿವನ ಲಿಂಗ ಸರ್ಪದ ಆಕಾರದಲ್ಲಿ ಕಾಣಿಸುತ್ತೆ. ಇಲ್ಲಿರುವಂಥ ನರಸಿಂಹನ ಮೂರ್ತಿ ಪ್ರಾಚೀನವಾದದ್ದು ಮತ್ತು ನಾರಾಯಣ ಈ ಕ್ಷೇತ್ರಕ್ಕೆ ಬರೋದಕ್ಕಿಂತ ಮೊದಲೇ ಇಲ್ಲೇ ಇತ್ತು. ಹಾಗಾಗಿ ಇವತ್ತಿಗೂ ಮೊದಲು ಪೂಜೆ ನರಸಿಂಹನಿಗೆ, ಆಮೇಲೆ ವೀರನಾರಾಯಣನಿಗೆ ಪೂಜೆ ಮಾಡ್ತಾರೆ.
ವೀರನಾರಾಯಣನ ವಕ್ಷಸ್ಥಳದಲ್ಲಿ ಲಕ್ಷ್ಮೀ ನೆಲೆಸಿದ್ದಾಳೆ. ಹಾಗಾಗಿ ಈ ಕ್ಷೇತ್ರವನ್ನು ಎರಡನೇ ತಿರುಪತಿ ಅಂತಲೂ ಕರೀತಾರೆ. ಎಡಗಡೆ ಲಕ್ಷ್ಮೀದೇವಿ, ಬಲಗಡೆ ಗರುಡ ವಾಹನ, ಶಂಖ, ಚಕ್ರ, ಗದಾ, ಪದ್ಮ ಹಿಡಿದು ಅಭಯ ಹಸ್ತದಿಂದ ವೀರನಾರಾಯಣ ಇಲ್ಲಿ ನಿಂತಿದ್ದಾನೆ. ಇಲ್ಲಿಯ ಪೀಠ ಪ್ರಭಾವಳಿಯ ವಿಶೇಷ ಏನಂದರೆ, ದಶಾವತಾರದ ಜೊತೆ ಒಂದು ವೀರಾವತಾರ. 11 ಅವತಾರದ ಮೂರ್ತಿ ಜಗತ್ತಿನಲ್ಲಿ ಎಲ್ಲೂ ನೋಡೋಕೆ ಸಿಗಲ್ಲ. ಸಂಪೂರ್ಣ ಏಕಶಿಲೆಯಲ್ಲಿರುವಂಥ ವೀರನಾರಾಯಣ ನಮ್ಮ ಮನೆಯ ಕುಲದೇವರು. ಕನ್ನಡದ ಶ್ರೇಷ್ಠ kavi kumarvyasa ವೀರನಾರಾಯಣನ ಅನುಗ್ರಹದಿಂದ karnata bharat katha manjariಯನ್ನು ಇಲ್ಲೇ ಕುಳಿತು ಬರೆದಿದ್ದು. ಇಲ್ಲಿ ಪ್ರತಿ ವರ್ಷ ನವರಾತ್ರಿ ಟೈಮ್ನಲ್ಲಿ ನಡೆಯುವಂಥ ಉತ್ಸವಗಳು ವಿಶೇಷವಾಗಿರುತ್ತೆ. ಅದರಲ್ಲೂ ಕಲ್ಯಾಣೋತ್ಸವ ಮುಖ್ಯವಾಗಿತ್ತು. ಪ್ರತಿದಿನ ನವರಾತ್ರಿಯ ವಿಶೇಷ ವಾಹನ, ಅಷ್ಟಾವಧಾನ ಸೇವಾ, ತೊಟ್ಟಿಲ್ ಪೂಜಾ ಇರುತ್ತೆ. ನಂಗೆ ಪರ್ಸ್ನಲಿ ಇಷ್ಟ ಆಗಿದ್ದೇನೆಂದರೆ, ಪ್ರತಿಯೊಬ್ಬರು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಸೇರಿ ಈ ಎಲ್ಲ ಉತ್ಸವಗಳನ್ನು ಕೂಡಿ ಮಾಡ್ತಾರೆ. ಒಮ್ಮೆ ಬಂದು ನಮ್ಮ ವೀರನಾರಾಯಣನ ದರ್ಶನವನ್ನು ಮಾಡಿ.